ಏನಣ್ಣ, ಏನು ಬೈಟು
ಸರ್, ಜಾತಿ ಗಣತಿ ಈಗ 15ನೇ ತಾರೀಕು ದೊಡ್ಡ ಮಟ್ಟದಲ್ಲಿ ಏನೋ ನಡೀತು. ಆಮೇಲೆ ಒಕ್ಕಲಿಗರ ಸಂಘ ಕೂಡ ಆಕ್ರೋಶ ವ್ಯಕ್ತಪಡಿಸಿದ್ರು ಇದ್ರ ಬಗ್ಗೆ.
ನೋಡೋಣ. ಈಗಾಗಲೇ ಸುಮಾರು 12-13 ವರ್ಷಗಳಾಗಿದೆ. 10 ವರ್ಷಕ್ಕೆ ಒಂದು ಬಾರಿ ಜಾತಿ ಗಣತಿ ಮಾಡಬೇಕು. ಈಗಾಗಲೇ ಕೇಂದ್ರ ಸರ್ಕಾರನು ಜಾತಿ ಗಣತಿಗೆ ತೀರ್ಮಾನ ತೆಗೆದುಕೊತಾ ಇದ್ದಾರೆ. ಇಲ್ಲ ರಾಜ್ಯ ಸರ್ಕಾರ ಹೊಸದಾಗಾದರೂ ಜಾತಿ ಗಣತಿ ಮಾಡಬೇಕು, ಇಲ್ಲ ಕೇಂದ್ರ ಸರ್ಕಾರ ಮಾಡೋವರೆಗಾದರೂ ಕಾಯಬೇಕು. ಇವತ್ತಿಗಾಗಲೇ 10 ವರ್ಷದಲ್ಲಿ 12 ವರ್ಷದಲ್ಲಿ ಭಾಳ ಬದಲಾವಣೆ ಆಗಿದೆ ಸಮಾಜದಲ್ಲಿ. ಈಗ 12 ವರ್ಷದಿಂದ ಮಾಡಿರ್ತಕ್ಕಂಥ ಜಾತಿ ಗಣತಿನ ಈಗ ಅನುಷ್ಠಾನಕ್ಕೆ ತರೋದು ಎಷ್ಟು ಮಟ್ಟಿಗೆ ವೈಜ್ಞಾನಿಕ? ಅದರಿಂದ ಇವೆಲ್ಲ ಚರ್ಚೆ ಮಾಡೋಣ, ಸಾಧಕ ಬಾಧಕಗಳನ್ನ ನೋಡೋಣ, ಮಾತಾಡೋಣಂತೆ.
ನೀವು ಹೋರಾಟಕ್ಕೆ ಸಾಥ್ ಕೊಡ್ತೀರಾ ಸರ್?
ಸಿಟಿ ರವಿ ಅವರಿಗೆ ಪ್ರಾಣ ಬೆದರಿಕೆ ಒಂದು ಪತ್ರ ಬರೆದಿದ್ದಾರೆ ಸರ್. ಇವಾಗ ಲಕ್ಷ್ಮೀ ಹೆಬ್ಬಾಳ್ಕರ್ ಕ್ಷಮೆ ಕೇಳಬೇಕು, ಇಲ್ಲಾಂದ್ರೆ
ಇದೆಲ್ಲ ಪ್ರಾಣ ಬೆದರಿಕೆ ಪತ್ರ ಗಿತ್ರ ಅದೆಲ್ಲ ಯಾರು ಅದನ್ನೇನು ಗಂಭೀರವಾಗಿ ತಗೋಬೇಕಾಗಿಲ್ಲ. ಬನ್ನಿ.
ಸರ್ಕಾರದಲ್ಲಿ ಯಾಕಂದ್ರೆ ರಾಜಕಾರಣಿ ಒಂಥರ ಒಪ್ಪಿಗಿಲ್ಲ ಅಂತಲ್ಲ ಸರ್.